ಹ್ಮ್ ಏನಪ್ಪ ಎನರ್ಜಿ! ಟ್ರೈಲರ್ ಲಾಂಚ್ ಅಲ್ವಾ ಫಸ್ಟು? ಟ್ರೈಲರ್ಗೆ ಮೇಡಮ್ ಹೇಳ್ದಂಗೆ ಸೌಂಡ್ ಇರಬೇಕು, ಬಟ್ ಅವ್ರು ಹೇಳಿದ್ದು ಸೌಂಡ್ ಬೇಡ ಅಂತ. ಸೌಂಡ್ ಇದ್ರೇನೆ ಟ್ರೈಲರ್ ನೋಡಕ್ ಮಜಾ. ಸ್ವಲ್ಪ ಸೌಂಡ್ ಜೋರಾಗೆ ಇರಲಿ. Let's launch the trailer ನಾವು ಆಫ್ ಬಿಳಿ ಚುಕ್ಕಿ ಅಂಡ್ ಹಳ್ಳಿ ಹಕ್ಕಿ. ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ. ಫಸ್ಟ್ ಆಫ್ ಆಲ್ ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು. ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದಿರೋ, ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ, ನಿಮಗೆಲ್ರಿಗೂ ನನ್ನ ಲವ್ ವಿಶಸ್ ಅಂಡ್ ಹಗ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋದ್ರು. ನಾನು ಒಂದೇ ಸಲ ಮೀಟ್ ಮಾಡಿದ್ದೆ ಅವ್ರನ್ನ. ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್, ಹಳೇ ಫ್ರೆಂಡ್ ಅರ್ಚನಾ ಹರಿ ಅಂತ ಒಬ್ರಿದ್ರು. ಹರಿ ಬಂದ್ಬಿಟ್ಟು ಭಲೆ ಪೋಲಿ ಹರಿ. ಈ ಸ್ಟ್ರೈಕ್ ಗೀಕೆಲ್ಲ ಆಗ್ಬಿಟ್ರೆ one of the active activist ಅವರು actually. But he is very intelligent and is very successful person today, that is different. ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ I didn't understand ಏನ್ ಮಾತಾಡ್ತಿದ್ದಾರೆ, ಅದೇನೋ ಬಿಳಿ ಚುಕ್ಕಿ ಹಾಗೆ ಹೀಗೆ. I don't use that other word, whatever you said. ಅದೇನೋ ನಂಗೆ ಇಷ್ಟ ಆಗಲ್ಲ ಅದನ್ನ ಕರೆಯೋಕ್ಕೆ. ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳಕ್ಕೆ, ಹೇಳಕ್ಕೂ ಚೆನ್ನಾಗಿದೆ. So it's very special also for me. And more than anything, ಈ ಥರ ಬಂದಾಗ ಫೋಟೋ ಬಂತು, ಟ್ರೈಲರ್ನ ನೋಡಿದೆ. ಆ್ಯಕ್ಚುಲಿ ಸ್ಕೆಡ್ಯೂಲ್ ಇರಲಿಲ್ಲ, ತುಂಬ ಟೈಟ್ ಆಗಿತ್ತು ಸ್ಕೆಡ್ಯೂಲು. ಇಲ್ಲ, ನಾನು ಇದನ್ನ ಮೀಟ್ ಮಾಡಲೇಬೇಕು ಇವ್ರನ್ನ, I want be to you know I want stand by with them, ಜೊತೆಗೆ ಇರಬೇಕು ಅಂತ ನಿರ್ಧಾರ ತಗೊಂಡು ಕರೆಸ್ಕೊಂಡು ಮೀಟ್ ಮಾಡಿದೆ. ಇವ್ರನ್ನ ನೋಡಿದಾಗ ಇವ್ರು ಕೆಲವು ವಿಷಯಗಳು ಹೇಳಿದ್ರು. ಸಿನಿಮಾ ಮಾಡೋದೇ ಕಷ್ಟ ಕಣಮ್ಮ, ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರಿಗೆ ಒಳ್ಳೇದಾಗಬೇಕು, ಹೊಸಬ್ರಿಗೆ ಒಳ್ಳೇದಾಗಬೇಕು, ಹೊಸಬ್ರು ಬೆಳಿಬೇಕು, ನೆಪೋಟಿಸಮ್ ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಈ ಪಿಕ್ಚರ್ನ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈ ಪಿಕ್ಚರ್ನ ನೋಡಿ. ಸುಮ್ಮನೆ ಕೂತ್ಕೊಂಡು ಯಾವ್ದೋ ಕಂಪ್ಯೂಟರ್ ಮುಂದೆ ಯಾವ್ದೋ ಫೋನಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ, ಅವ್ರನ್ನ ಬೆಳೆಸ್ತಾ ಇಲ್ಲ, ಇವ್ರನ್ನ ಬೆಳೆಸ್ತಾ ಇಲ್ಲ, ಅವ್ರಿಗೆ ಕಷ್ಟ ಆಗ್ತಿದೆ, ಹೊಸಬ್ರು ಕಷ್ಟ ಆಗ್ತಿದೆ ಅಂತ. ಯಾರ್ರೀ ಹೇಳಿದ ಹೊಸಬ್ರು ಕಷ್ಟ ಆಗ್ತಿದೆ ಅಂತ? ಈ ತರ ಸಿನಿಮಾ ಮಾಡೋದೇ ಕಷ್ಟ. ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲ್ ನನ್ನ ಫ್ರೆಂಡ್ ಒಬ್ಬ ಇದ್ದ. He was very insecured. I was the only closest friend to him. ಜಾಲ್ ಆಗಿದ್ದೆ. ಅವ್ನು ಯಾರನ್ನೋ ಲವ್ ಬಿ ಮಾಡ್ಬೇಕಂದಾಗ ನಾನು ಸಪೋರ್ಟ್ ಎಲ್ಲ ಮಾಡಿದ್ದೆ. And I am very friendly with such people actually. ಅಂಥದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು, ಹೀರೋಯಿನ್ ಮೇಡಮ್ ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ತೀರ. ಅಂಡ್ ಪ್ರತಿಯೊಬ್ರು ಈ ಸಿನಿಮಾಲಿ ಕಲಾವಿದರು ತುಂಬಾ ಅದ್ಭುತವಾಗಿ ಕಾಣಿಸಿದ್ರು ನನಗೆ. ಯಾರೂನು ನಟನೆ ಬರ್ದೇ ಇರೋರ್ ತರ ಏನೋ ಅರ್ಜೆಂಟಾಗಿ ಒಂದು ಸಿನಿಮಾ ಮಾಡ್ಬಿಡ್ಬೇಕು, ಏನೋ ಒಂದು ಒಂದು ಪೆಟಿ ಸೀಕಿಂಗ್ಗೋಸ್ಕರ ಅಯ್ಯೋ ಅನ್ಸ್ಕೊಳಕ್ ಸಿನಿಮಾ ಮಾಡ್ಬೇಕಂತ ಅಲ್ಲ ಕಣಮ್ಮ ಈ ಸಿನಿಮಾ. ಧೈರ್ಯವಾಗಿ ಒಂದು ಒಳ್ಳೆ ಸಿನಿಮಾ, ರಾಮ್ ಕಾಮ್. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಗ್ತಾ ನಗ್ತಾ ಅಳ್ತೀವಂತೆ, ಅಳ್ತಾ ಅಳ್ತಾ ನಗ್ತಾ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ. It is such a beautiful saying. So I wish you all the very best Mahesh. ನಿಮಗೆ ಒಳ್ಳೇದಾಗ್ಲಿ. ನಮ್ಮ ಅಭಿಮಾನಿಗಳಿಗೆ, ಸಿನಿಮಾ ಪ್ರೇಕ್ಷಕರಿಗೆ, ಯಾರ್ಯಾರು ತುಂಬಾ ಇಷ್ಟಪಡ್ತಿರೋ ಒಳ್ಳೆ ಸಿನಿಮಾ ನೋಡ್ಬೇಕು ಅನ್ಕೊಂಡಿರೋರ್ಗೆ, ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ, ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ. ಈ ಸಿನಿಮಾನ್ ಬಂದ್ ಮನ- ಬಂದು ನೋಡಿ ಸಾಕು. ಮಹೇಶ್ ಅವ್ರಿಗೆ ಒಳ್ಳೇದಾಗುತ್ತೆ, ಈ ಚಿತ್ರತಂಡಕ್ಕೆ ಒಳ್ಳೇದಾಗುತ್ತೆ, ಎಸ್ಪೆಷಲಿ ಇಂಥವ್ರಿಗೆ ಒಂದು ಹೊಸ ಸ್ಫೂರ್ತಿ ಸಿಗುತ್ತೆ, ಬೆಳೆಯಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದನ್ನ ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. And one more thing about Sri Murali Presents, I am really proud to present this movie. I am very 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 proud. ಇದರಿಂದ ಇನ್ನೊಂದು ಪುಟ್ಟ ಕಥೆ ಇದೆ. ನಮ್ಮ ಅಪ್ಪು ಮಾಮ puneet rajkumar ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದಿದ್ರಂತೆ. ಇವತ್ತು ಅವ್ರು ಬಂದು ನನ್ನ ಆಫೀಸ್ ಕೂತ್ಕೊಂಡು ಐದೇ ನಿಮಿಷದಲ್ಲಿ ಡಿಸೈಡ್ ಮಾಡಿದೆ, ಅದು ಏನ್ ಬೇಕಾ ಹಾಕೊಳ್ಳಿ, ನಾನ್ ನಿಮ್ ಜೊತೆಗೆ ನಿಂತ್ಕೋತೀನಿ ಅಂತ. ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡ್ಕೊಟ್ಟಿದೀವಿ, ಎಲ್ಲಾ ತರದ ವ್ಯವಸ್ಥೆಗಳು ಆಗಿದೆ. ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡ್ಲಿಗೆ ಅರ್ಪಿಸ್ತಾ ಇದೀವಿ. ದಯವಿಟ್ಟು ಈ ಒಂದು ಕೂಸ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಖುಷಿಯಾಗಿರಿ, ಚೆನ್ನಾಗಿರಿ. ಈ ರೊಮ್ಯಾಂಟಿಕ್ ಸಾಂಗ್ ನ ಒಂದ್ ಇಪ್ಪತ್ಮೂರು ವರ್ಷ ಚಿಕ್ಕ ಹುಡುಗಿ ಮಾಡ್ದಂತಲ್ಲ, ಯಾರಪ್ಪ ಅದು?
ಅದಿತಿ. ಓ.
ಆ ಅದಿತಿ, ಎಷ್ಟ್ ಚೆನ್ನಾಗಿ ಮಾಡಿದ್ಯಮ್ಮ. Very pretty, very cute, very sweet. And Kajal, ತುಂಬಾ ಅಟ್ರಾಕ್ಟಿವ್ ಆಗಿದ್ದೀರಾ, ತುಂಬಾ ಮುದ್ದಾಗಿ ಕಾಣಿಸ್ತೀರಾ, ನಿಮ್ಮ ಪೇರು ತುಂಬಾ ಚೆನ್ನಾಗಿದೆ. ಮಹೇಶ್, ನಿಮ್ಮ ಎನರ್ಜಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. Keep up the good work. Good luck to all. Good luck to all.
ಒಂದು ಟೀಮು ಸಿನಿಮಾ ಶುರು ಮುಂಚೆ ಸಪೋರ್ಟ್ ಮಾಡ್ತು, ಒಂದು ಟೀಮು ಸಿನಿಮಾ ಶುರುವಾಗ ಶುರುವಾದಾಗ ಸಪೋರ್ಟ್ ಮಾಡ್ತು. ಇವಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಪ್ರೀತಿ ತೋರಿಸಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ ಒಂದೇ ಮಾತು, ಸರ್ ನೀವು ಫಿಲ್ಮ್ ನೋಡಿದಾಗ ನಿಮಗೆ ಡಿಸಪಾಯಿಂಟ್ ಆಗಲ್ಲ, I will make you feel proud ಅಂತ. I hope sir, ನಾನು ನಮ್ಮ ತಂಡದವರು ಎಲ್ಲರೂ ಈ ತುಡುಕನ್ನ ನೀವು ನೋಡಿದ್ಮೇಲೆ you are feeling little confident and proud about us.
It is not a sad film ಅಂತ ದಯವಿಟ್ಟು ಹೇಳ್ಬಿಡಪ್ಪ. ಇದು rom com beautiful comedy film, ಸಖತ್ತಾಗಿರುತ್ತೆ ಅಂತ ಹೇಳ್ಬಿಡಪ್ಪ ಎಲ್ರು.
ಇದು ಎಲ್ಲ ಸಖತ್ತಾಗಿರುತ್ತೆ ಸರ್ ಹೇಳಿದೆ, ಕಟ್ ಕಾಪಿ ಪೇಸ್ಟ್. ದಯವಿಟ್ಟೆಲ್ಲ ಸಿನಿಮಾ ನೋಡಕ್ ಬನ್ನಿ. Thank you sir.
ಇಲ್ಲ, ಇಲ್ಲಿ ಯಾರು ಅಯ್ಯೋ ಗಿಯ್ಯೋ ಅನ್ಕೊಂಡು ಸಿನಿಮಾ ನೋಡೋದೆಲ್ಲ ಬೇಕಾಗಿಲ್ಲ. ಪ್ರೀತಿಯಿಂದ ಒಂದ್ ಒಳ್ಳೆ ಸಿನಿಮಾನ ನೋಡಿ ಅಪ್ರಿಶಿಯೇಟ್ ಮಾಡೋರು ಮಾತ್ರ ಈ ಸಿನಿಮಾನ ನೋಡಿ ಖುಷಿ ಖುಷಿ ಪಡಿ, ಖುಷಿ ಖುಷಿಯಾಗಿ ಸಿನಿಮಾನ ನೋಡಿ.